ಕನಸು ಕಾಣವನೇ ಕನಸುಗಾರ, ದುಡ್ಡಿದ್ದವನೇ ಸಾಹುಕಾರ. ಹುಡುಗಿಯ ಹಿಂದೆ ಬಿದ್ದವನೇ ಹುಚ್ಚ. ಈ ಪ್ರಪಂಚದಲ್ಲಿ ಮನುಷ್ಯ ಬದುಕಿ ಬಾಳಬೇಕೆಂದರು ದುಡ್ಡು ಬೇಕು, ದುಡ್ಡು. ದುಡ್ಡೊಂದಿದ್ದರೆ ಏನು ಬೇಕಾದರೂ ಮಾಡಬಹುದು. ಈ ಪ್ರಪಂಚದ ಅಡಿಪಾಯವೇ ದುಡ್ಡಿನ ಮೇಲಿದೆ. ಇದೇ ದುಡ್ಡಿನಿಂದ ನನಗೆ ಬೇಕಾಗಿರುವ ಹೆಣ್ಣುಗಳನ್ನು ಅನುಭವಿಸಿ ಮಜಾ ಮಾಡಿ ಸಜಾ ನೀಡಿ ನನ್ನ ಕಾಮದಾಹವನ್ನು ಹಿಂಗಿಸಿಕೊಳ್ಳದಿದ್ದರೆ ಗೆದ್ದ ಹೆಣ್ಣನ್ನು ಕದ್ದು ಆಳಬೇಕೆಂಬ ಆ ರಾವಣನಾಟದಂತೆ ಇಂದು ಆ ಮಹೇಂದ್ರನ ಗೆದ್ದ ಸಂಪತ್ತನ್ನು ನಾನು ಕದಿಯಲೇಬೇಕೆ? ಏನವನ ಚಮತ್ಕಾರ, ಏನವನ ಚಪಲತೆ! ಸ್ವದೇಶದಿಂದ ವಿದೇಶಕ್ಕೆ ಕಳಿಸುತ್ತಿರುವವನ ಕಳ್ಳ ಸಾಗಾಣಿಕೆಯನ್ನು ಮೆಚ್ಚಿ ಹುಚ್ಚನಾದೆ. ನಾನವನ ಎಂಡಿಯಾಗಿ ಮರ್ಡರ್ ಮಹೇಂದ್ರ. ನಿನ್ನ ಸಂಪತ್ತಿನ ಮಹಡಿಯ ಮಾಲು ಹಣದಿಂದ ನಗುತ್ತಾ ಇದೆ. ನಿನಗಾಗಿ ಅಲ್ಲ, ಈ ಗರುಡ ಗಜೇಂದ್ರನಿಗಾಗಿ. ಎಂದು ನಿನ್ನ ಕಾಗದದ ಎಂಡಿಯಾಗಿ ನಿನ್ನ ಮನೆಗೆ ಕಾಲಿಟ್ಟೆನು, ಅಂದೆ ಕಣ್ಣಿಟ್ಟು ಕೈ ಕಟ್ಟಿ ನಿಂತಿರುವನು ಈ ನಿನ್ನ ಸಿರಿ ಸಂಪತ್ತಿಗಾಗಿ ಮಹೇಂದ್ರ. ಸರ್ಕಾರದ ಬದ್ಧ ಅರಣ್ಯ ಅಧಿಕಾರಿಯನ್ನು ಕೊಂದು ನಿನ್ನ ಕಾರ್ಯವನ್ನು ಸಾಧಿಸಿ ಮುಗ್ಧವರ ಮಗಳನ್ನು ಕದ್ದು ಆಳಬೇಕೆಂಬ ಈ ನಿನ್ನ ಆಸೆ ಗೋಪುರಕ್ಕೆ ನಾನು ಕಲ್ಲನ್ನು ಹಾಕಿ ಎಲ್ಲವನ್ನು ಬಲ್ಲ ಈ ಮಲ್ಲ ಗಜೇಂದ್ರ ಮುಂದೆ ಅವಳ ಕೈಯನ್ನು ಹಿಡಿದು ಈ ನಿನ್ನ ಸಿರಿ ಸಂಪತ್ತಿಗೆ ನಾನೊಡೆಯನಾಗದಿದ್ದರೆ ನನ್ನ ಹೆಸರು ಗರುಡ ಗಜೇಂದ್ರನೇ ಅಲ್ಲ.
This is my challenge.